ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರೂ ಕಾಲ್ ಮಾಡಕ್ಕೆ ಹೋಗ್ಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಗಾಡಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತೆ ನೀವು ಕಳಿಸಿ ಆದಮೇಲೆ ನಮಗೆ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಕೂಡ ಹಾಕಿರ್ತೀವಿ. ಮತ್ತು ಟೈಟಲಲ್ಲಿ ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲಿ ಸಹ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಆಮೇಲೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆ ಇರುತ್ತೆ ನಂಬರು, ನೀವು ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಬೇಕಾದ್ರೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಲೆಕ್ಟ್ ಮಾಡಿಕೊಂಡು ನೀವು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ.
Sir, WagonR.
WagonR L X ಐಯಾ?
L X I WagonR sir, WagonR.
Okay.
ಅದು ಬಂದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು, ತರೀಕೆರೆಯಲ್ಲೇ ಇದೆ ಗಾಡಿ.
ಹ್ಞೂ ಹ್ಞೂ
ತರೀಕೆರೆ ಆರ್ ಟಿ ಒದಲ್ಲೇ ಇದೆ ನಂಬರ್. ಅದು ಅಲ್ಲೇ ಆರ್ ಸಿ ಒನ್ ಇರೋದು.
ಓಕೆ, ಯಾವ್ದು ಮಾಡಲು ಸರ್ ಇದು?
ಎರಡು ಸಾವಿರದ ಹನ್ನೆರಡು ಸರ್ ಅದು.
ಹನ್ನೆರಡು?
ಹಾಂ, ಹದಿಮೂರು ಹದಿಮೂರು ಹನ್ನೆರಡು ಮ್ಯಾನುಫ್ಯಾಕ್ಚರಿಂಗು, ಹದಿಮೂರು ರಿಜಿಸ್ಟ್ರು, ಹನ್ನೆರಡು ಹದಿಮೂರು.
ಓಕೆ, ಓನರ್ ಎಷ್ಟೇ ಸರ್?
ಓನರ್ ಸ್ವಲ್ಪ ಒಂದು ಐದು ಆಗಿದೆ ಸರ್.
ಐದಾಗಿದ್ದಾರಾ?
ಹಾಂ.
ಓಕೆ, ಎಷ್ಟು ಓಡಿದೆ ಅಂದರೆ ಗಾಡಿದು?
ಈ ಗಾಡಿ ಸರ್ ಓಡಿದೆ ಸರ್, ಒಂದು ಎಂಬತ್ತು ಎಂಬತ್ತು ಸಾವಿರ ಹತ್ತತ್ರ ಓಡಿದೆ.
ಹ್ಞೂ ಹ್ಞೂ ಪೆಟ್ರೋಲ್ ಒಂದೇನಾ?
ಹಾಂ. ಹ್ಞೂ, ಪೆಟ್ರೋಲ್ ಒಂದೇ sir. L P G fitting ಇದೆ ಅದು, ಬಟ್ ನಾವು ತಗೊಂಡಾಗ ಫಿಟ್ ಮಾಡಿಸಿರ್ಲಿಲ್ಲ. ಅಂದರೆ ಕಂಪ್ನಿ ಫಿಟೆಡೇ ಅದು.
ಹಾಂ ಹಾಂ.
L P G.
ಹ್ಞೂ.
ಹಾಂ.
ಅಂದರೆ ಇವಾಗ ಪ್ಯೂರ್ ಪೆಟ್ರೋಲ್ ಆಗಿದೆಯಾ?
ಹ್ಞೂ, ಪೆಟ್ರೋಲಲ್ಲೇ ರನ್ ಆಗ್ತಾ ಐತೆ.
ಹ್ಞೂ ಹ್ಞೂ ಟ್ಯಾಂಕ್ ಇದೆಯಲ್ಲ ಸರ್ ಅದು?
ಗಾಡಿ ಟ್ಯಾಂಕು ಇದೆ ಸರ್, ಟ್ಯಾಂಕ್ ಇದೆ ಅದ್ರದ್ದು.
ಹ್ಞೂ.
ಅದೇ ಗಾಡಿಯಲ್ಲಿ ಸ್ವಲ್ಪ ಇದು ಡಿಕ್ಕಿ ಸ್ಪೇಸ್ ಕಡಿಮೆ ಆಗುತ್ತೆ ಅಂತ ತಗ್ಸಿದ್ವಿ.
ನೀವು ತೆಗ್ಸಿರೋದಾ?
ಹ್ಞೂ, ನಾವೇ ತಗ್ಸಿದ್ವಿ.
ಹಾಂ, ಅಂದರೆ ನೀವು ಪೆಟ್ರೋಲ್ ಮಾತ್ರ ಓಡಿಸ್ತಾ ಇದ್ದೀರಾ?
ಹ್ಞೂ, ಪೆಟ್ರೋಲೇ ರನ್ ಆಗಿದೆ. ನಾವು ತಗೊಂಡು ಮೂರು ವರ್ಷ ಆಯಿತು.
ಓಕೆ, ಈಗ ಟ್ಯಾಂಕ್ ನಿಮ್ಮ ಕಡೆ ನಿಮ್ಮ ಕಡೆನೇ ಇದೆಯಾ ಅದು?
ಹಾಂ, ಟ್ಯಾಂಕು ನಮ್ಮ ಕಡೆನೇ ಇದೆ.
ಅಂದರೆ ಯಾರಿಗಾನ ಬೇಕಂದರೆ ಕೊಡ್ತೀರಾ?
ಹ್ಞೂ, ಕೊಡ್ತೀನಿ. ಅದ್ರದ್ದು ಏನಿದೆ ಅದ್ರದ್ದೆಲ್ಲ ನಾನು ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಗಾಡಿ ಮತ್ತು ನಾವು ಗಾಡಿಯಲ್ಲಿ ಸರ್ ಏನು ಕೆಲಸ ಮಾಡಿಸೋ ಥರದ್ದು ಏನಿಲ್ಲ.
ಟೈರ್ ಹೆಂಗಿದೆ ಹ್ಞೂ
ಈಗ ರೀಸೆಂಟಾಗಿ ಶಿವಮೊಗ್ಗದಲ್ಲಿ ಸರ್ವಿಸ್ ಮಾಡಿಸಿದ್ದೆ, ಅದು ಬಿಲ್ ಐತೆ.
ಹ್ಞೂ ಹ್ಞೂ
ಆಯಿಲ್ ಸರ್ವಿಸ್ ಎಲ್ಲ ಮಾಡಿಸಿದ್ದೀನಿ.
ಓಕೆ.
ಆಮೇಲೆ ಟೈರು ಎಲ್ಲ ಹೊಸ ಟೈರೇ, ಒಂದೇ ಒಂದು ಮಾತ್ರ ಚೇಂಜ್ ಮಾಡೋಕ್ಕಾಗುತ್ತೆ ಸ್ಟೆಪ್ನಿದೊಂದು.
ಹ್ಞೂ
ಅಷ್ಟು ಬಿಟ್ಟರೆ ಇಂಜಿನ್ ಆಗಲಿ, ಸರ್ವಿಸ್ ಮಾಡಿಸೋದಾಗಲಿ, ಟೈರ್ ಹಾಕ್ಸೋದಾಗಲಿ, ಟಿಂಕರಿಂಗು ಆ ಥರದ್ದೆಲ್ಲ ಏನು ಮಾಡ್ಸೋ ಥರದ್ದು ಏನಿಲ್ಲ ಸರ್ ಗಾಡೀಲಿ.
ಹ್ಞೂ
ಬರೀ ಪೆಟ್ರೋಲ್ ಹಾಕೊಂಡು ರನ್ ಮಾಡೋ ಥರ ಇದೆ.
ಓಕೆ.
ಇಪ್ಪತ್ತೊಂದು ಬರ್ತಾ ಇದೆ ಮೈಲೇಜು.
ಪೆಟ್ರೋಲ್ಗೆ ಇಪ್ಪತ್ತೊಂದು ಬರುತ್ತಾ?
ಹಾಂ, ಇಪ್ಪತ್ತು ಇಪ್ಪತ್ತೊಂದು ಬರ್ತಾ ಇದೆ.
ಇದು ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಫೈವ್ ಸೀಟರ್ ಸರ್ ಅದು.
ಓ, ಅಂದರೆ ಎ ಸಿ ಇರುತ್ತಾ?
ಓ, ಎ ಸಿ ಸರ್ ಅದು. ಹನ್ನೆರಡು ಮಾಡಲು, power steering, A C, front power window, back manual.
ಹ್ಞೂ ಹ್ಞೂ ಹಾಂ.
ಆಮೇಲೆ ಆಂಡ್ರಾಯ್ಡ್ ಸಿಸ್ಟಮ್ ಎಲ್ಲ ಅಪ್ಡೇಟ್ ಮಾಡಿಸಿದ್ದೀವಿ.
ಓಕೆ.
ಎಕ್ಸ್ಟ್ರಾ ಎಲ್ಲ ಹಾಕ್ಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಸಿಸ್ಟಮ್ ಗಿಸ್ಟಮ್ ಎಲ್ಲ ಒಳ್ಳೆ ಕಂಪ್ನಿದೇ ಇದೆ.
ಅಂದರೆ ಈ ಫೈವ್ ಸೀಟ್ರ್ ಅಂದರೆ ಹಿಂದ್ಗಡೆ ಡಬಲ್ ಇದೆಯಾ, ಸಿಂಗಲ್ ಇದೆಯಾ ಸರ್ ಅದು?
ಅದು ಸರ್, ಅದು ಡಬಲ್ ಅಂದರೆ ಮಾಮೂಲಿ ವೆಗನರಿಗೆ ಬರ್ತದೆ ಸರ್, ಅದೇ ಥರ ಫೈವ್ ಸೀಟು. ಅದರಲ್ಲಿ ಫೋಲ್ಡಿಂಗ್ ಇದೆ ಬ್ಯಾಕು.
ಹ್ಞೂ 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 ಓಕೆ, ವ್ಯಾಗನರ್ ಅಲ್ವ ಇದು?
ಹಾಂ.
ನಾನು ಈಕೋ ಬಗ್ಗೆ ಕೇಳ್ತಿದ್ದೆ.
ಇಲ್ಲ, ಈಕ್ವಲ್ಲ ಸರ್, ಇದು ನಮ್ಮ ಮಾಮ್- ಮಾಮೂಲಿ ಎಲ್ ಎಕ್ಸ್ ಹಾಂ.
ಇಲ್ಲ ಇಲ್ಲ, ಓಕೆ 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 ಓಕೆ. ಗಾಡಿ ಇರೋದೆಲ್ಲಿ ಸರ್ ಇದು?
ತರೀಕೆರೆ ತಾಲೂಕು, ತರೀಕೆರೆಯಲ್ಲಿ ಐತೆ ಸರ್. ಚಿಕ್ಕಮಗಳೂರು.
ಅಲ್ಲೇ ಸಿಟಿಯಲ್ಲೇ ಇರುತ್ತಾ?
ಹಾಂ, ತರೀಕೆರೆ ಟೌನಲ್ಲೇ sir.
Okay.
R T O office ಹತ್ರ ಇದೆ ಸರ್.
ಇದ್ರ ಮೇಲೆ ಗಾಡಿ ಲೋನ್ ಏನಿಲ್ಲ?
ಇಲ್ಲ ಸರ್, ಏನೇನಿಲ್ಲ ಸರ್.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಹಾಂ, ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬಂದರೆ ಸರ್ ಹೆಚ್ಚು ಕಮ್ಮಿ ಅಂತೂ ಕೊಡ್ತೀನಿ.
ಎರಡು ಹತ್ತು ಹೇಳ್ತಿದ್ದೀರಾ, ಸ್ವಲ್ಪ ಬಂದಾಗ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಖಂಡಿತ ಮಾಡಿಕೊಡ್ತೀನಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದಾವಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ಫುಲ್ ರನ್ನಿಂಗ್ ಸರ್. ಇನ್ಸೂರೆನ್ಸ್ ಆಗಲಿ, ಎಮಿಷನ್ ಆಗಲಿ, ಫಿಟ್ನೆಸ್ ಇನ್ನೇನು ಟೈಮ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಏನು ಡಾಕ್ಯುಮೆಂಟ್ಸು ಇಶ್ಯೂಸ್ ಆಗಲಿ, ಗಾಡಿ ಇಶ್ಯೂಸ್ ಆಗಲಿ ಏನಿಲ್ಲ.
ಹ್ಞೂ ಹ್ಞೂ
ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನಲ್ಲಿದೆ.
ಹ್ಞೂ
ಬೇಕಾದ್ರೆ ಅವರು ಮೆಕ್ಯಾನಿಕ್ ರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಅದು ಇದು ಮಾಡ್ಕೊಳ್ಳಿ ಅವರು ಯಾರೇ ತೊಗೊಳೋದಿದ್ರು.
ಓಕೆ, ಈಗ ನೀವು ರೇಟ್ ಮಾತ್ರ ಎರಡು ಹತ್ತು ಹೇಳ್ತಿದ್ದೀರಾ, ಬಂದಾಗ ಹೆಚ್ಚು ಕಮ್ಮಿ.
ರೇಟ್ ಮಾತ್ರ ಎರಡು ಅಂತ ಹೇಳಿದ್ವಿ.
ಹ್ಞೂ
ಹೆಚ್ಚು ಕಮ್ಮಿ ಕೊಡ್ತೀವಿ. ತೀರಾ ಅಂದರೆ ಕಡಿಮೆ ಅಂತೂ ಆಗಲ್ಲ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ನಾವು ಅದೇ ಈಗ ಓನರ್ ಜಾಸ್ತಿ ಆಗಿರೋದ್ರಿಂದನೇ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡಬೇಕಾಗುತ್ತೆ. ಯಾಕೆಂದರೆ ನಾವು ನೋಡಬೇಕಲ್ಲ.
ಹ್ಞೂ ಹೌದು ಸರ್.
ಅದಕ್ಕೋಸ್ಕರ ಅಷ್ಟೇ. ಓನರ್ ಸ್ವಲ್ಪ ಜಾಸ್ತಿ ಆಗಿದೆ, ನಾವೇ ಒಪ್ಕೊತ ಇದೀವಲ್ವ, ಐದು ಓನರ್ ಆಗಿಬಿಟ್ಟಿದೆ, ನೆಕ್ಸ್ಟ್ ಓನರ್ ಆರು ಓನರ್ ಆಗುತ್ತೆ.
ಹ್ಞೂ
ಹಂಗಾಗಿ ನಾವು ಹೆಚ್ಚು ಕಮ್ಮಿ ಕೊಡ್ತೀವಿ. ಬಟ್ ಹಂಗಂತೇಳಿ ಗಾಡಿ ಏನು ಆ ಥರ ತಗೊಂಡೋಗಿ ಹೆಂಗೆ ಮಾಡೋದಪ್ಪ ಅನ್ನೋ ಥರದ್ದು ಏನಿಲ್ಲ, ಆರಾಮ್ಸೆ ಓಡಿಸ್ಬೋದು ಸರ್.
ಹ್ಞೂ
ಎಲ್ಲ ಕಂಡೀಷನಲ್ಲಿ ಇಟ್ಟಿದ್ದೀವಿ.
ಓಕೆ.
ಹಾಂ, ಏನು ಮಾಡ್ಸೋಕ್ಕಾಗೋದಿಲ್ಲ, ಎಲ್ಲ ಬಿಲ್ ಇದೆ.
ಹ್ಞೂ
ಬೇಕು ಅಂದರೆ ಎಲ್ಲ ಎನ್ಕ್ವೈರಿ ಮಾಡ್ಕೊಳ್ಳಿ ಅವ್ರು ಬಂದವರು.
Okay okay.